ರಾಗ ಶಂಕರಾಭರಣ. ಯತ್ಕಟಾಕ್ಷ ಸಮುಪಾಸನಾ ವಿಧಿಃ ಸೇವಕಸ್ಯ ಸಕಲಾರ್ಥ ಸಂಪದಃ ಸಂತನೋತಿ ವಚನಾಂಗಮಾನಸೈಸ್ತ್ವಂ ಮುರಾರಿ ಹೃದಯೇಶ್ವರೀಂ ಭಜೆ. ನಿನ್ನಯ ಕಟಾಕ್ಷಮಂ ಸೇವಿಸುವ ರೀತಿಯಂ ಚೆನ್ನೆನಿಸಲಭ್ಯಾಸಮಂ ಗೈದ ಸೇವಕಂಗೆ ಉನ್ನತದ ಕಾರ್ಯಗಳೆಲ್ಲಮುಂ ಕೂಡೆ ದಿನ ದಿನಕ್ಕೆ ಸಂಪದಂ ಅಪ್ಪುದು. ಪನ್ನಂಗ ಶಯನ ಮುರವೈರಿ ಹೃದಯೇಶ್ವರಿ ಹೃದಯೇಶ್ವರಿ ಮುರವೈರಿ ಹೃದಯೇಶ್ವರಿ ಪನ್ನಂಗ ಶಯನ ಮುರವೈರಿ ಹೃದಯೇಶ್ವರಿ ಸನ್ನುತಿಪೆ ನಿನ್ನ ನಾಂ ವಚನಾಂಗ ಮಾನಸದೇ ಭಿನ್ನಣದೊಳ್ಯನಗಿತ್ತು ಪೊರೆವುದೈ ಧೀಶಕ್ತಿ ವಾಕ್ಶಕ್ತಿ ಹೃತ್ಶಕ್ತಿಯಂ.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸರಿಗಮಪದನಿರುತಾಂತಾಂ ವೀಣಸಂಕ್ರಾಂತಕಾಂತಾಂ ಶಾಂತಾಂ ಮೃದುಲಸ್ವಾಂತಾಂ ಕುಚಭರತಾಂತಾಂ ನಮಾಮಿ ಶಿವಕಾಂತಾಂ. ಯತ್ಕೃಪಾಲೇಶಮಾತ್ರೇಣ ಮಲಿನೋ ನಿರ್ಮಲಾಯತೆ ದೇಶಿಕಂ ತಮಹಂ ವಂದೇ ಶ್ರೀಮಚ್ಛಂಕರಭಾರತೀಂ. ಕನಕಧಾರಾ ಸ್ತೋತ್ರದ ವಿಶೇಷತೆಯನ್ನು ನಾವು ಗಮನಿಸ್ತಾ ಇದ್ದೇವೆ. ಇಲ್ಲಿ ಯತ್ಕಟಾಕ್ಷ ಸಮುಪಾಸನಾ ವಿಧಿ ಸೇವಕಸ್ಯ ಸಕಲಾರ್ಥ ಸಂಪದಃ ಸಂತನೋತಿ ವಚನಾಂಗಮಾನಸೈಃ ತ್ವಾಂ ಮುರಾರಿ ಹೃದಯೇಶ್ವರೀಂ ಭಜೆ ಎಂಬ ಸ್ತೋತ್ರದಲ್ಲಿ ಆಚಾರ್ಯರು ಆ ಜಗನ್ಮಾತೆಯನ್ನು ಯಾವ ರೀತಿಯಾಗಿ ಉಪಾಸನೆ ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ ಹೇಳುವಂತಹ ವಿಷಯವನ್ನು ಸ್ವಲ್ಪ ಗಮನಿಸೋಣ. ಇದರ ತಾತ್ಪರ್ಯ ಅಥವಾ ಇದರ ಅರ್ಥ ಹೀಗಿದೆ. ಹೇ ಜನನಿ, ನಿನ್ನ ಕಟಾಕ್ಷವನ್ನು ಸೇವಿಸುವ ವಿಧಾನವನ್ನು ಅಭ್ಯಾಸ ಮಾಡಿದ ಸೇವಕನಿಗೆ ಸಕಲ ಕಾರ್ಯಗಳೂ ಕೈಗೂಡ್ತವೆಯಂತೆ, ಸಕಲ ಸಂಪತ್ತು ಹರಿದು ಬರ್ತವೆಯಂತೆ. ದಿನದಿಂದ ದಿನಕ್ಕೆ ಅವನು ಸಾತ್ವಿಕ ಶಿರೋಮಣಿಯಾಗ್ತಾನಂತೆ. ಹೀಗಾಗಿ ಮುರವೈರಿಯಾದ ನಾರಾಯಣನ ಪ್ರಾಣೇಶ್ವರಿಯಾದ ನಿನ್ನನ್ನು ನಾನು ತ್ರಿಕರಣಗಳಿಂದಲೂ ಸೇವಿಸ್ತಾ ಇದ್ದೇನೆ. ಬಾಯಿಯಿಂದ ನಿನ್ನ ಪರಮ ಮಂಗಲ ನಾಮಗಳನ್ನು ಹೇಳ್ತಾ ಇದ್ದೇನೆ. ನಿನ್ನ ಚರಿತ್ರೆಯನ್ನು ಮೆಲುಕು ಹಾಕ್ತಾ ಇದ್ದೇನೆ. ನಿನ್ನ ವೈಭವವನ್ನು ನಾನು ಮನಸ್ಸಿಗೆ ಪದೇ ಪದೇ ತಂದುಕೊಳ್ತಾ ಇದ್ದೇನೆ. ಕೈ ಮುಗಿದು ತಲೆಬಾಗಿ ಪ್ರದಕ್ಷಿಣೆಯನ್ನು ಸಲ್ಲಿಸಿ ಏಕಾಗ್ರ ಚಿತ್ತದಿಂದ ನಿನ್ನ ದಿವ್ಯ ಮಂಗಲ ರೂಪವನ್ನು ಮನನ ಮಾಡ್ತಾ ಇದ್ದೇನೆ ಹೇ ಜಗಜ್ಜನನಿ ಅಂತ ಈ ಸ್ತೋತ್ರದಲ್ಲಿ ಅಥವಾ ಈ ಶ್ಲೋಕದಲ್ಲಿ ಆಚಾರ್ಯರು ಜಗನ್ಮಾತೆಯನ್ನು, ಆ ಲಕ್ಷ್ಮೀದೇವಿಯನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ ಅಂತ ನಮಗೆ ಸಾಮಾನ್ಯ ತಾತ್ಪರ್ಯದಿಂದ ತಿಳಿದು ಬರುವಂತಹ ವಿಷಯ. ಶಂಕರಾಚಾರ್ಯರ ಲೋಕಕಾರುಣ್ಯ ದೃಷ್ಟಿ ಅದು ಅಪೂರ್ವವೂ ಅತಿ ವಿಶಿಷ್ಟವೂ ಆದದ್ದು. ಈ ಪ್ರಪಂಚವು ಕಂಡ ಮಹಾದಾರ್ಶನಿಕರಲ್ಲಿ ಆಚಾರ್ಯರು ಅಗ್ರಗಣ್ಯರು. ಅವರು ಅತ್ಯಂತ ಸುಸಂಬದ್ಧವಾಗಿ ಅದ್ವೈತ ದರ್ಶನವನ್ನು, ಉಪನಿಷತ್ ಸಿದ್ಧಾಂತವನ್ನು ಪ್ರತಿಪಾದಿಸುವ ಸಲುವಾಗಿ ದಶೋಪನಿಷತ್ತುಗಳಿಗೆ, ಶಾರೀರಕ ಮೀಮಾಂಸಾ ಸೂತ್ರಗಳಿಗೆ ಹಾಗೂ ಭಗವದ್ಗೀತೆಗೆ ಪ್ರಸನ್ನ ಗಂಭೀರವಾದಂತಹ ಭಾಷ್ಯವನ್ನು ಬರೆಯುವುದರ ಮೂಲಕ ಪಂಡಿತ ವರ್ಗದ ಮನ್ನಣೆಯನ್ನು ಪಡೆದರು. ಕೇವಲ ಸಿದ್ಧಾಂತ ಪ್ರತಿಪಾದಕವಾದಂತಹ ಖಂಡನ ಮಂಡನಗಳಿಲ್ಲದ ಪ್ರಕರಣ ಗ್ರಂಥಗಳನ್ನು, ಸುಮಾರು 32ಕ್ಕೂ ಮಿಗಿಲಾಗಿ ಪ್ರಕರಣ ಗ್ರಂಥಗಳನ್ನು ಲೋಕಕ್ಕೆ ನೀಡಿದರು.
ಅಷ್ಟಾದರೂ ಅವರಿಗೆ ತೃಪ್ತಿ ಹೇಳುವಂತಹದ್ದು ಉಂಟಾಗಿಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ಬಡತನದ ಕಷ್ಟ ಕಾರ್ಪಣ್ಯಗಳಿಂದ ಬಳಲಿ ಬಸವಳಿದ ಜನಸಾಮಾನ್ಯರ ಉದ್ಧಾರಕ್ಕಾಗಿ ಅವರ ಹೃದಯ ಸದಾ ತುಡಿಯುತ್ತಲೇ ಇತ್ತು ಅಂತ ಕಾಣುತ್ತೆ. ಹೊಟ್ಟೆಯ ಹಿಟ್ಟಿಗೆ, ಮಾನ ಮುಚ್ಚುವ ಬಟ್ಟೆಗೆ ಗತಿ ಇಲ್ಲದೆ ನಿರಂತರ ಹೋರಾಟದಲ್ಲಿಯೇ ಉಸಿರು ಬಿಡುವವರನ್ನು ಉದ್ಧರಿಸುವ ಬಗೆಗೆ ಚಿಂತನೆ ಸದಾ ಅವರಲ್ಲಿ ನಡೆದೇ ಇತ್ತು. ಅಂಥವರಿಗೆ ಅಶನ ವಸನಗಳ ವ್ಯವಸ್ಥೆಯನ್ನು ಮಾಡುವುದರ ಮೂಲಕ ತತ್ತತ್ಕಾಲಕ್ಕೆ ಪರಿಹಾರವನ್ನು ಒದಗಿಸುವ ಶಕ್ತಿ ಭಗವತ್ಪಾದರಿಗೆ ಇದ್ದರೂ ಸಹ ಅದು ವ್ಯಾವಹಾರಿಕವಾಗಿ ಆ ಕಾಲಕ್ಕೆ ಸ್ವಲ್ಪ ಸಾಧ್ಯವಾಗ್ತಾ ಇರಲಿಲ್ವೇನೋ. ಆದರೆ ಭಗವತ್ಪಾದರು ಎಲ್ಲ ಕಾಲಕ್ಕೂ ಅನುಕೂಲವಾಗಲಿ ಹೇಳುವಂತಹ ದೃಷ್ಟಿಯಿಂದ ಸಮಸ್ತ ಜನರ ಅನುಕೂಲಕ್ಕಾಗಿ ಈ ರೀತಿಯಾದಂತಹ ಸ್ತೋತ್ರವನ್ನು ರಚನೆ ಮಾಡಿದರು ಅಂತ ನಾವು ಭಾವಿಸಬಹುದು. ಭಿಕ್ಷೆಗಾಗಿ ಮನೆಯ ಬಾಗಿಲಿಗೆ ಬಂದ ವಟುವಿಗೆ ನೀಡಲು ಏನೂ ಇಲ್ಲದೆ ಸಿಕ್ಕಿದ ಒಣ ನೆಲ್ಲಿಕಾಯಿಯನ್ನು ದಾನ ಮಾಡಿದ ಗೃಹಿಣಿಯ ಬಡತನವನ್ನು ನಿವಾರಿಸುವ ಸಲುವಾಗಿ ಜಗನ್ಮಾತೆಯನ್ನು ಸ್ತುತಿಸಿ ಬಂಗಾರದ ಮಳೆಯನ್ನು ಗೈಯುವಂತೆ ಮಾಡಿದಂತಹ ಶಕ್ತಿ ಅದ್ಭುತವಾದದ್ದು. ಬಹುಶಃ ಅದು ಶಂಕರರ ಮೊದಲನೆಯ ಸ್ತೋತ್ರ ಇರಬಹುದು ಅಂತ ನಾನು ಭಾವಿಸ್ತೇನೆ. ಆ ಗೃಹಿಣಿಯ ದಾರಿದ್ರ್ಯವು ಶಾಶ್ವತವಾಗಿ ನಿವಾರಣೆಯಾಯಿತು. ಇಂದಿಗೂ ಈ ಸ್ತೋತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಪಠಿಸ್ತಾ ಬಂದರೆ ಸಮಸ್ತ ದಾರಿದ್ರ್ಯ ಪರಿಹಾರವಾಗುತ್ತೆ. ಐಹಿಕ ಆಮುಷ್ಮಿಕ ಎಲ್ಲವೂ ನಮಗೆ ಲಭ್ಯವಾಗುತ್ತೆ. ಸಮಸ್ತ ಸುಖವು ಅದರಿಂದ ಒದಗಿ ಬರುತ್ತೆ ಅಂತ ನಾವು ಇಂತಹ ಸ್ತೋತ್ರಗಳ ಪಠನದಿಂದ ತಿಳಿದುಕೊಳ್ಳಬಹುದು. ಇಲ್ಲಿ ಗಮನಿಸುವಂತಹ ಒಂದು ವಿಚಾರ, ಭಗವತ್ಪಾದರು ಉಪಾಸನೆಯ ಕುರಿತು ಹೇಳಿದ್ದಾರೆ. ಶಾಸ್ತ್ರಗ್ರಂಥಗಳಲ್ಲಿ ಈ ಉಪಾಸನೆಯ ಕುರಿತು ಯಾವ ರೀತಿಯಾಗಿ ಚಿಂತನೆಯನ್ನು ಮಾಡಿದ್ದಾರೆ ಹೇಳುವಂತಹ ವಿಷಯವನ್ನು ನಾವು ಗಮನಿಸುವುದಾದರೆ, ಉಪಾಸ್ಯ ದೇವತೆಯ ನಾಮರೂಪಾದಿಗಳನ್ನು ಚಿಂತಿಸುತ್ತಾ ಮನಸ್ಸನ್ನು ದೇವತೆಯಲ್ಲಿಯೇ ಸ್ಥಿರವಾಗಿ ನಿಲ್ಲಿಸುವಂತಹದ್ದು ಉಪಾಸನೆ, ಧ್ಯಾನ ಅಂತ ನಾವು ತಿಳ್ಕೊಳ್ಬಹುದು. ಇದೊಂದು ಮಾನಸಿಕ ಕ್ರಿಯೆಯಾಗಿರುತ್ತೆ. ಉಪಾಸ್ಯ ಉಪಾಸಕ ಹೇಳುವಂತಹ ಭೇದವು ಇಲ್ಲಿ ಇರುವುದರಿಂದ ಉಪಾಸನೆಯು ದ್ವೈತದಲ್ಲಿ ಸೇರಿ ಹೋಗುತ್ತೆ.
ಈ ಉಪಾಸ್ಯವು ಸಗುಣವಾದ್ದರಿಂದ ಅಪರಬ್ರಹ್ಮ ಅಂತ ವ್ಯವಹಾರ ಇದೆ. ನಾಮ ರೂಪ ಗುಣಾದಿಗಳು ಉಪಾಸನೆಗಾಗಿ ಕಲ್ಪಿತವಾಗಿರುವುದರಿಂದ ಉಪಾಸಕಾನಾಂ ಭೇದಾರ್ಥಂ ಬ್ರಹ್ಮಣೋ ರೂಪಕಲ್ಪನಾ, ರಾಮತಾಪನೀಯ ಉಪನಿಷತ್ತೇ ನಮಗೆ ಅದರ ಬಗ್ಗೆ ತಿಳಿಸಿಕೊಡುತ್ತೆ. ಉಪಾಸ್ಯ ದೇವತೆಯ ನಾಮರೂಪಾದಿಗಳು ನಾನಾ ವಿಧವಾಗಬಹುದು. ಮೂಲದಲ್ಲಿ ದೇವತೆಯು ಒಂದೇ ಆಗಿದ್ದರೂ ಕಲ್ಪಿತ ನಾಮಗಳು ಭಿನ್ನ ಭಿನ್ನವಾಗಿರುವುದರಿಂದಲೂ ಉಪಾಸಕನ ಅಭಿಲಾಷೆಗಳು ನಾನಾ ರೀತಿಯಾಗಿರುವುದರಿಂದಲೂ ಈ ಉಪಾಸನೆಯಿಂದ ಫಲವೂ ಸಹ ಭಿನ್ನ ಭಿನ್ನವಾಗಿ ದೊರೆಯುತ್ತದೆ ಅಂತ ನಮಗೆ ಆಗಮ ಸ್ಮೃತಿಗಳಿಂದ ತಿಳಿದು ಬರುತ್ತೆ. ಉಪಾಸಕನು ಮೋಕ್ಷಕಾಮಿಯಾಗಿದ್ದರೆ ಕ್ರಮಮುಕ್ತಿಯು ದೊರೆಯುತ್ತೆ. ಅದು ಸಾಲೋಕ್ಯ ಸಾಮೀಪ್ಯಗಳಿಂದ ಕೂಡಿರುವಂತಹದ್ದು. ಸಾಯುಜ್ಯ ರೂಪವಾದ ಮುಖ್ಯ ಮೋಕ್ಷ ಅದಲ್ಲ. ಮುಂದೆ ಆಯಾ ಉಪಾಸ್ಯ ದೇವತೆಯ ಅನುಗ್ರಹದಿಂದ ಸಮ್ಯಕ್ ಜ್ಞಾನ ಅವನಿಗೆ ಲಭಿಸಿ ಮೋಕ್ಷವು ದೊರಕುತ್ತದೆ ಎಂಬುದು ಉಪನಿಷತ್ತುಗಳ ಸಿದ್ಧಾಂತ. ಉಪಾಸನೆಯಿಂದ ಕ್ರಮಮುಕ್ತಿಯನ್ನು ಪಡೆದವನಿಗೆ ಇಚ್ಛಾಕಲ್ಪಿತವಾದ ಶರೀರವು ಮನಸ್ಸು ಇರುತ್ತದೆ. ಜ್ಞಾನದಿಂದ ಪಡೆದ ಕೇವಲ ಮುಕ್ತಿಯಲ್ಲಿ ಶರೀರ ಮನಸ್ಸುಗಳು ಇರುವುದಿಲ್ಲವಂತೆ. ರಾಜನನ್ನು ಉಪಾಸನೆ ಮಾಡ್ತಾನೆ, ಗುರುವನ್ನು ಉಪಾಸನೆ ಮಾಡ್ತಾನೆ ಇತ್ಯಾದಿ ಪ್ರಯೋಗಗಳಲ್ಲಿ ಉಪಾಸನೆ ಎಂದರೆ ಸೇವೆ ಎಂದರ್ಥ. ಸಗುಣೋಪಾಸನೆಯಲ್ಲಿ ಸೇವೆಯೂ ಸೇರುತ್ತದೆ. ಧ್ಯಾನವೂ ಉಪಾಸನೆಗೆ ಸೇರಿದ್ದೇ ಅಂತ ನಮಗೆ ತಿಳಿದು ಬರುತ್ತೆ. ಉಪಾಸನೆಗೂ ಭಕ್ತಿಗೂ ವಿಶೇಷವಾದಂತಹ ಅಂತರವೇನೂ ಇಲ್ಲ. ಭಗವದ್ಗೀತೆಯಲ್ಲಿ ವಿಶೇಷವಾಗಿ ಭಕ್ತಿ ಶಬ್ದವನ್ನೇ ಬಳಸಿದ್ದಾರೆ. ಭಕ್ತ್ಯಾ ಮಾಂ ಅಭಿಜಾನಾತಿ ಎಂದಿರುವುದರಿಂದ ಭಕ್ತಿಯು ಜ್ಞಾನಕ್ಕೆ ಸಾಧನವಾಗಿರುತ್ತೆ. ಇತಿಹಾಸ ಪುರಾಣಗಳಲ್ಲಿ ಭಕ್ತಿ ಶಬ್ದದ ಬಳಕೆಯೇ ಅಧಿಕವಾಗಿ ಬಂದಿರುತ್ತೆ. ಈ ಭಕ್ತಿಯನ್ನು 9 ವಿಧ ಅಂತ ಭಾಗವತದಲ್ಲಿ ತಿಳಿದು ಬರುತ್ತೆ, ಭಾಗವತದಿಂದ ತಿಳಿದು ಬರುತ್ತೆ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಸರ್ವಸ್ವವನ್ನು ಭಗವಂತನಿಗೆ ಅರ್ಪಿಸುವಂತಹದ್ದು ಆತ್ಮನಿವೇದನೆ. ಭಗವದ್ಗೀತೆಯಲ್ಲಿ ಭಕ್ತರು 4 ವಿಧವಾಗಿರ್ತಾರೆ ಅಂತ ಶ್ರೀಕೃಷ್ಣ ತಿಳಿಸ್ತಾನೆ. ಆ ನಾಲ್ವರಲ್ಲಿ ಜ್ಞಾನಿಯೂ ಸೇರಿದ್ದಾನೆ. ಈ ಜ್ಞಾನಿ ಭಕ್ತನು ತಾನೇ ಎಂದು ಜ್ಞಾನಿ ತ್ವಾಮೇವ ಮೇ ಮತಂ ಅಂತ ಭಗವಂತ ತಿಳಿಸಿದ್ದಾನೆ. ಜ್ಞಾನಿಗೂ ಭಗವಂತನಿಗೂ ಭೇದವೇ ಇಲ್ಲವೆಂದು ಇದರಿಂದ ನಮಗೆ ಗೊತ್ತಾಗತ್ತೆ. ತಾತ್ಪರ್ಯ ಏನೆಂದರೆ, ಭಕ್ತಿಯು ಸರ್ವೋತ್ಕರ್ಷವನ್ನು ಪಡೆದಾಗ ಜ್ಞಾನವೇ ಆಗಿಬಿಡುತ್ತೆ. ಇದೇ ಪರಾಭಕ್ತಿ.
ಆತ್ಮ ಇತ್ಯೇವ ಉಪಾಸೀತ ಅಂತ ಉಪನಿಷದ್ವಚನ. ಆತ್ಮಗ್ರಹೋಪಾಸನೆಯೇ ಇದಾಗಿದೆ. ಆತ್ಮವೇ ಪರಮಪ್ರಿಯವಾದ್ದರಿಂದ ಭಗವಂತನೇ ತನ್ನ ಆತ್ಮವೆಂದು ಅವನೇ ತಾನೆಂದು ತಿಳಿಯುವುದು ಪರಮಪ್ರೇಮ ರೂಪವಾದ ಭಕ್ತಿಯೇ ಆಗಿರುತ್ತೆ. ಇನ್ನು ಉಪಾಸನೆಯ ಕುರಿತು ಉಪನಿಷತ್ತುಗಳಲ್ಲಿ, ಬ್ರಹ್ಮಸೂತ್ರ ಭಾಷ್ಯದಲ್ಲಿ, ಭಗವದ್ಗೀತೆಯಲ್ಲಿ ಆಚಾರ್ಯರು ಯಾವ ರೀತಿಯಾಗಿ ವರ್ಣಿಸಿದ್ದಾರೆ ಅಥವಾ ತಿಳಿಸಿದ್ದಾರೆ ಅಂತ ನಾವು ವಿಚಾರ ಮಾಡುವುದಾದರೆ, ಉಪಾಸನಂತೂ ಯಥಾಶಾಸ್ತ್ರ ಸಮರ್ಪಿತಂ ಕಿಂಚಿದ ಆಲಂಬನಂ ಉಪಾದಾಯ ತಸ್ಮಿನ್ ಸಮಾನ ಚಿತ್ತವೃತ್ತಿಕರಣಂ ತದ್ವಿಲಕ್ಷಣ ಪ್ರತ್ಯಯಾನಂತರಿತಂ ಛಾಂದೋಗ್ಯ ಭಾಷ್ಯದ ಅವತರಣಿಕೆಯಲ್ಲಿ ಭಗವತ್ಪಾದರು ತಿಳಿಸ್ತಾರೆ. ಇದರ ಅರ್ಥ ಹೀಗಿದೆ. ಉಪಾಸನೆ ಎಂದರೆ ಶಾಸ್ತ್ರೋಕ್ತವಾದ ಒಂದಾನೊಂದು ಆಲಂಬನವನ್ನು ಇಟ್ಟುಕೊಂಡು ಅದರಲ್ಲಿ ಏಕಪ್ರಕಾರವಾದ ಚಿತ್ತವೃತ್ತಿಯನ್ನು ಇಡುವಂತಹದ್ದು. ಅದಕ್ಕೆ ಹೊರತಾದ ಇನ್ನೊಂದು ಚಿತ್ತವೃತ್ತಿಯು ನಡುವೆ ಯಾವಾಗಲೂ ಸೇರಿಕೊಳ್ಳಬಾರದು. ಏಕಮಪಿ ಹಿ ಬ್ರಹ್ಮ ವಿಭೂತಿಭೇದೈ ಅನೇಕಧಾ ಉಪಾಸ್ಯತೆ ಇತಿ ಸ್ಥಿತಿ. ಸೂತ್ರಭಾಷ್ಯದ ಮೂರನೆಯ ಅಧ್ಯಾಯದ ಮೂರನೆಯ ಪಾದದ 23ನೇ ಸೂತ್ರವನ್ನು ವ್ಯಾಖ್ಯಾನ ಮಾಡಬೇಕಾದರೆ ಆಚಾರ್ಯರು ಹೇಳ್ತಾರೆ, ಬ್ರಹ್ಮವು ಒಂದೇ ಆಗಿದ್ದರೂ ತನ್ನ ವಿಭೂತಿ ಭೇದಗಳಿಂದ ಅನೇಕ ಪ್ರಕಾರವಾಗಿ ಉಪಾಸ್ಯವಾಗಿರುತ್ತೆ. ಇದೇ ಸಿದ್ಧಾಂತ ವಾಕ್ಯ. ಶಾಂಡಿಲ್ಯ ವಿದ್ಯೆ, ದಹರ ವಿದ್ಯೆ, ಉಪಕೋಸಲ ವಿದ್ಯೆ ಮೊದಲಾದ ವಿದ್ಯೆಗಳಲ್ಲಿ ಬೇರೆ ಬೇರೆ ಸ್ಥಾನಗಳಲ್ಲಿ ಭಿನ್ನ ಭಿನ್ನ ರೂಪವಾದ ಬ್ರಹ್ಮದ ಉಪಾಸನೆಯನ್ನು ಹೇಳಿದೆ. ರೂಪಭೇದಗಳೆಲ್ಲವೂ ಬ್ರಹ್ಮದ ವಿಭೂತಿಯ ಮಹಿಮೆಯೇ ಆಗಿದೆ. ಈ ಉಪಾಸನೆಯೇ ಭಕ್ತಿ ಅಂತ ಕರೆಸ್ಕೊಳ್ಳುತ್ತೆ. ಉಪಾಸನಂಚ ಯಥಾಶಾಸ್ತ್ರಂ ತುಲ್ಯಪ್ರತ್ಯಯ ಸಂತತಿ ಅಸಂಕೀರ್ಣಾಚ ಅತತ್ಪ್ರತ್ಯಯೈ ಶಾಸ್ತ್ರೋಕ್ತಾಲಂಬನಾ ವಿಷಯ ಚ. ತೈತ್ತರೀಯ ಉಪನಿಷತ್ತಿನಲ್ಲಿ ತಿಳಿದು ಬರುವಂತಹ ವಿಷಯ ಇದು. ಶಾಸ್ತ್ರೋಕ್ತವಾದ ವಿಧಾನವನ್ನು ಅನುಸರಿಸಿದ ಏಕಾಕಾರವಾದ ಜ್ಞಾನಧಾರೆಯು ಉಪಾಸನೆ ಅಂತ ಕರೆಸಿಕೊಳ್ಳುತ್ತೆ. ಧ್ಯೇಯ ವಸ್ತುವಿನ ಹೊರತಾಗಿ ಇನ್ನೊಂದು ಜ್ಞಾನವು ಆ ಜ್ಞಾನಧಾರೆಯಲ್ಲಿ ಸೇರಬಾರದು ಮತ್ತು ಧ್ಯೇಯವಾದ ಆಲಂಬನವು ಶಾಸ್ತ್ರವಿಹಿತವಾಗಿ ಇರಬೇಕು ಅಂತ ತೈತ್ತರೀಯ ಭಾಷ್ಯದಲ್ಲಿ ಭಗವತ್ಪಾದರ ಅಪ್ಪಣೆಯನ್ನು ಕೊಡಿಸ್ತಾರೆ. ಗೀತಾ ಭಾಷ್ಯದಲ್ಲಿ ಧ್ಯಾನದ ಕುರಿತು, ಉಪಾಸನೆಯ ಕುರಿತು ನಾವು ನೋಡುವುದಾದರೆ, ಧ್ಯಾನಂ ನಾಮ ಶಬ್ದಾದಿಭ್ಯೋ ವಿಷಯೇಭ್ಯ ಶ್ರೋತ್ರಾದೀನಿ ಕರ್ಣಾನಿ ಮನಸ್ಸಿ ಉಪಸಂಹೃತ್ಯ ಮನಶ್ಚ ಪ್ರತ್ಯಕ್ಚೇತಯಿತರಿ ಏಕಾಗ್ರತೆಯ ಯತ್ ಚಿಂತನಂ ತದ್ಧ್ಯಾನಂ.
ಭಗವದ್ಗೀತೆಯ 13ನೇ ಅಧ್ಯಾಯದ 24ನೇ ಶ್ಲೋಕದಲ್ಲಿ ಈ ಒಂದು ವಿಷಯವನ್ನು ನಾವು ಗಮನಿಸಬಹುದು. ಶಬ್ದಾದಿ ವಿಷಯಗಳಿಂದ ಶ್ರೋತ್ರಾದಿ ಇಂದ್ರಿಯಗಳನ್ನು ಸೆಳೆದು ಮನಸ್ಸಿನಲ್ಲಿ ಅದುಮಿ ಆ ಮನಸ್ಸನ್ನು ಪ್ರತ್ಯಗಾತ್ಮನಲ್ಲಿ ಏಕಾಗ್ರತೆಯಿಂದ ತೊಡಗಿಸಿ ಚಿಂತಿಸುವುದು ಧ್ಯಾನ ಧ್ಯಾನ ಅಂತ ಅನಿಸ್ಕೊಳ್ಳುತ್ತೆ. ಇದೇ ಉಪಾಸನೆ ಅಂತ ಕರೆಸ್ಕೊಳ್ಳುತ್ತೆ. ಉಪಾಸನಂ ನಾಮ ಉಪಾಸ್ಯ ಅರ್ಥವಾದೇ ಯಥಾ ದೇವತಾದಿಸ್ವರೂಪಂ ಶ್ರುತ್ಯಾ ಜ್ಞಾಪ್ಯತೆ ತಥಾ ಮನಸಾ ಉಪಗಮ್ಯ ಆಸನಂ ಚಿಂತನಂ. ಲೌಕಿಕ ಪ್ರತ್ಯಯ ಅವ್ಯವಧಾನೇನ ಯಾವತ್ ತದ್ದೇವತಾದಿ ಸ್ವರೂಪಾಭಿಮಾನಾಭಿವ್ಯಕ್ತಿ. ಬೃಹದಾರಣ್ಯಕದಲ್ಲಿ ಕಂಡುಬರುವಂತಹ ಭಗವತ್ಪಾದರ ಉಕ್ತಿ ಇದು. ಉಪಾಸನೆ ಎಂದರೆ ಅಥವಾ ಉಪಾಸನೆಯನ್ನು ಹೇಳುವ ಅರ್ಥವಾದದಲ್ಲಿ ದೇವತಾದಿ ಸ್ವರೂಪವು ಹೇಗಿದೆ ಎಂದು ಶ್ರುತಿಯು ಬೋಧಿಸುತ್ತದೆಯೋ ಆ ಸ್ವರೂಪವನ್ನು ಮನಸ್ಸಿಗೆ ತಂದುಕೊಂಡು ನಿರಂತರವಾಗಿ ಚಿಂತಿಸುವುದು. ಈ ಚಿಂತನೆಯ ನಡುವೆ ಲೌಕಿಕವಾದ ಬೇರೆ ಯಾವ ಜ್ಞಾನವೂ ಬರಬಾರದು. ಆಯಾ ದೇವತೆಯ ಸ್ವರೂಪವೇ ನಾನು ಎಂಬ ಅಭಿಮಾನವು ಅಭಿವ್ಯಕ್ತವಾಗುವ ಪರ್ಯಂತ ಈ ಧ್ಯಾನವು, ಈ ಉಪಾಸನೆಯು ನಡೆಯಬೇಕು. ಇದೇ ಉಪಾಸನೆ. ಉಪಾಸ್ಯ ಅಂದರೆ ಮನಸಾ ಉಪಗಮ್ಯ ಆಸನಂ ಚಿಂತನಂ ಅಂತ ಉಪಾಸನೆಯ ಬಗ್ಗೆ ಆಚಾರ್ಯರು ಇಲ್ಲಿ ವಿಶೇಷವಾಗಿ ನಮಗೆ ತಿಳಿಸಿಕೊಡ್ತಾರೆ. ಇಂತಹ ಉಪಾಸನೆಯಿಂದ ನಾವು ಧನ್ಯರಾಗೋಣ.